ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ಇಂದ್ರಜಿತ್ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ದೀಪಿಕಾ ಪಡುಕೋಣೆಯವರನ್ನು ಹುಡುಕಿದ್ದು, ಕನ್ನಡ ಚಿತ್ರರಂಗದ ಮೂಲಕ ಅವರನ್ನು ಮೊದಲು ಬೆಳಕಿಗೆ ತಂದಿದ್ದು, ಇದರ ಕಥೆಯನ್ನು ಬಹಳ ಸ್ವಾರಸ್ಯಕರವಾಗಿ ಹೇಳಿದ್ದೀರಿ. ಈಗಲೂ ಅವ್ರ ಜೊತೆ ನಿಮ್ಮ ಕಾಂಟ್ಯಾಕ್ಟ್ ಏನಾದರೂ ಇದೆಯಾ?
ಅಫ್ಕೋರ್ಸ್ ಪ್ರಕಾಶ್ ಪಡ್ಕೋಣೆ ಸಿಗ್ತಾ ಇರ್ತಾರೆ, ಬೆಂಗಳೂರಲ್ಲೇ ಇರೋದು ಪ್ರಕಾಶ್ ಪಡ್ಕೋಣೆ ಅವರು.
ಹಾಂ ಹಾಂ ಹ್ಞೂ
ನನಗೆ ಪ್ರಕಾಶ್ ಪಡ್ಕೋಣೆ ಅವರ ಸಂಪರ್ಕ ನಮ್ಮ ತಂದೆಯ ಮೂಲಕ ಇತ್ತು.
ಹ್ಞೂ
ಯಾಕಂದರೆ ನಾನು ನಮ್ಮ ತಂದೆ ಪ್ರಕಾಶ್ ಪಡ್ಕೋಣೆ ಅವರ ಬ್ಯಾಡ್ಮಿಂಟನ್ ಆಟಗಳನ್ನ ಎಲ್ಲೆಲ್ಲಿ ಹೋಗಿ ನೋಡಿದೀವೋ ನಮಗೆ ಗೊತ್ತಿಲ್ಲ. ಅಷ್ಟು ಜಾಗಗಳಲ್ಲಿ ಸೆಂಚುರಿ ಕ್ಲಬ್ ಇರ್ಬೋದು, ಇಲ್ಲೊಂದು I M I A M ಅಂತ ಇದೆ ಅಲ್ಲಿ ಇರ್ಬೋದು, ಮತ್ತು ಹಲವಾರು ಕಡೆ.
ಹ್ಞೂ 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 ಹ್ಞೂ
ಇನ್ಫ್ಯಾಕ್ಟ್ ನಮ್ಮಪ್ಪ ದೊಡ್ಡ ಅಭಿಮಾನಿಯಾಗಿದ್ದರು ಪ್ರಕಾಶ್ ಪಡ್ಕೋಣೆ ಆಟನ ನೋಡಿ.
ಹ್ಞೂ
ಸೊ ಅದಾದ ನಂತರ ಅವರು ಸಂಪರ್ಕ ಇತ್ತು. ಮತ್ತು ಅವರು ಈ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಶುರುವಾದಾಗಲೂ ಅಷ್ಟೇ ಅವ್ರ ಜೊತೆ ಬ್ಯಾಡ್ಮಿಂಟನ್ ಆಡ್ತಾಯಿದ್ದೆ. ಇನ್ಫ್ಯಾಕ್ಟ್ ಅಷ್ಟೋ ಅಷ್ಟೊಂದು ಜನಕ್ಕೆ ಗೊತ್ತಿಲ್ಲ ದೀಪಿಕಾ ಪಡ್ಕೋಣೆನ ನಾನು ಸಿನಿಮಾ ಮೂಲಕ ಭೇಟಿಯಾದೆ ಅಂತ.
ಹ್ಞೂ ಹ್ಞೂ ಹಾಂ ಹಾಂ
ಆದರೆ ದೀಪಿಕಾ ಪಡ್ಕೋಣೆ ನಾನು ಅವ್ರು ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾಗಲೇ ಆಡ್ತಾಯಿದ್ವಿ ಒಟ್ಟಿಗೆ. ಅವ್ರ ಬ ಹುಡುಗಿ ಬ್ಯಾಡ್ಮಿಂಟನ್ ಆಡ್ತಾಯಿದ್ರು, ಸ್ಟೇಟ್ ಆಡ್ತಾಯಿದ್ರು.
ಹ್ಞೂ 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 ಹ್ಞೂ
ಸ್ಟೇಟ್ಗೆ under fifteen, under seventeen, under ನೈನ್ಟೀನಲ್ಲಿ ಆಡಿದ್ರು. ಸೊ ಆವಾಗ ಬ್ಯಾಡ್ಮಿಂಟನ್ನಾಗೆ ತುಂಬ ಚೆನ್ನಾಗಿ ಒಳ್ಳೆ ಕ್ರೀಡಾಪಟು ಅವರು, Karnataka ಕ್ಕೆ ರೆಪ್ರೆಸೆಂಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ನಾನು ಅವ್ರ ಜೊತೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಇದು ಕೆ ಬಿ ಎನಲ್ಲಿ, Karnataka ಬ್ಯಾಡ್ಮಿಂಟನ್ ಅಸೋಸಿಯೇಷನಲ್ಲಿ.
ಹಾಂ ಹಾಂ ಹಾಂ
ಅವ್ರ ತಾಯಿ ಅವ್ರನ್ನ ಕರ್ಕೊಂಬರೋರು.
ಹ್ಞೂ ಹ್ಞೂ
ಆವಾಗ ದೀಪಿಕಾ ಅಂತ ಹೆಸರಿತ್ತು, ಪಡ್ಕೋಣೆ ಇರಲಿಲ್ಲ.
ಹ್ಞೂ
ದೀಪಿಕಾ ದೀಪಿಕಾ ಅಂತ ನಮ್ಗೆ ಗೊತ್ತಿತ್ತು, ನಾವೆಲ್ಲ ಆಡ್ತಾಯಿದ್ವಿ. ನಾನೊಬ್ಬ ಬ್ಯಾಡ್ಮಿಂಟನ್ ಪ್ಲೇಯರು, ನಾನೊಬ್ಬ ಕ್ರಿಕೆಟ್ ಜೊತೆಗೆ ಬ್ಯಾಡ್ಮಿಂಟನ್ ಸುಮ್ಮನೆ ಹವ್ಯಾಸಕ್ಕೆ ಆಡ್ತೀನಿ, ಒಂದು ಎಕ್ಸಸೈಸ್ಗೆ ಆಡ್ತೀನಿ.
ಸರಿ ಸರಿ.
ಸೊ ಆಡ್ತಾ ಇರ್ತಿದ್ದೆ. ಅದಾದ ನಂತರ ನಾವು ಯಾವಾಗ ಫ್ಯಾಷನ್ ಶೋನಲ್ಲಿ ನೋಡಿದ್ನೋ ಟೋಟ್ಲಿ ವ್ಯತ್ಯಾಸ. ಯಾಕಂದರೆ ಬ್ಯಾಡ್ಮಿಂಟನ್ ಪ್ಲೇಯರ್ ಆಗು ಮತ್ತು ಮಾಡಲಾಗಿ ನೋಡೋದಕ್ಕೂ ಒಂದು ಗ್ಯಾಪ್ ಇತ್ತು, ಒಂದು ಮೂರು ನಾಲ್ಕು ವರ್ಷ ಮಧ್ಯ ಗ್ಯಾಪ್ ಇತ್ತು.
ಡಿಫ್ರೆಂಟ್. ಹ್ಞೂ, ಬೇರೆ ವ್ಯತ್ಯಾಸ. ಹ್ಞೂ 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 ಹ್ಞೂ
ಆ ಗ್ಯಾಪಲ್ಲಿ ಅವ್ರು ಮಾಡಲಾದರು, ಬ್ಯಾಡ್ಮಿಂಟನ್ ಬೇಡ ಅಂತ ಅಂದ್ಬಿಟ್ಟು ರೂಪದರ್ಶಿಯಾಗಿ ಆಯ್ಕೆ ಮಾಡಿಕೊಂಡ್ರು. ಆವಾಗ ನಾನು ನೋಡಿದಾಗಲೇ ನನಗೆ ರೆಕಗ್ನೈಸ್ ಮಾಡೋಕ್ಕೂ ಆಗಲಿಲ್ಲ, ಅಷ್ಟು ದೊಡ್ಡದಾಗಿ ಬೆಳೆದಿದ್ರು.
ಹ್ಞೂ ಹ್ಞೂ
Five feet nine inches height.
ಹ್ಞೂ ಹ್ಞೂ
So ಆ ಹೈಟಲ್ಲಿ ಆ ರ್ಯಾಂಪ್ ಮೇಲೆ ನಿಂತ್ಕೊಂಡಾಗ ಎಲ್ಲರ ಮಧ್ಯೆ ಒಂದು ಅದ್ಭುತವಾಗಿ ಕಾಣ್ತಾಯಿದ್ರು. ಇಮಿಡಿಯೇಟಾಗಿ ಸೈನ್ ಮಾಡಿದ್ವಿ.
ಕನ್ನಡ ಭಾಷಾ ಜ್ಞಾನ ಚೆನ್ನಾಗಿತ್ತು ಅವ್ರಿಗೆ?
ಇಲ್ಲ, ಅವ್ರ ಮಾತೃಭಾಷೆ ಕೊಂಕಣಿ, ಕೊಂಕಣಿ ಅವ್ರ ಮಾತೃಭಾಷೆ.
ಕೊಂಕಣಿ. ಹೌದು ಹೌದು ಹೌದು.
ಇವಾಗ ಹಲವಾರು ಜನ ನಾವು Karnataka ದಲ್ಲಿ ಏನು ಅನ್ಕೊತೀವಿ, ಎಲ್ಲರೂ ಕನ್ನಡ ಮಾತಾಡ್ತಾರೆ, ಕನ್ನಡ ಮಾತಾಡಬೇಕು ಅಂತ. ಅಫ್ಕೋರ್ಸ್ ಕನ್ನಡ ಮಾತಾಡಬೇಕು, ಕನ್ನಡ ಭಾಷೆನ ಬೆಳೆಸಬೇಕು, ಉಳಿಸ್ಬೇಕು, Kannada Cinema ನೋಡಬೇಕು, ಕನ್ನಡ ಸಾಹಿತ್ಯನ ಓದಬೇಕು. ಅದರಲ್ಲಿ ನಾವು ನಮ್ಮ ತಂದೆ ಮೂಲಕ ಅದನ್ನು ಮಾಡ್ತಾನೆ ಇದ್ದೀವಿ. ಪತ್ರಿಕೋದ್ಯಮ ಇರ್ಬೋದು, ಸಿನಿಮಾ ಇರ್ಬೋದು.
ಹ್ಞೂ
ಆದರೆ ಹಲವಾರು ಜನಕ್ಕೆ ನಾವು ಅದನ್ನು ನಾವು ಒಂದು ಅರ್ಥ ಮಾಡ್ಕೋಬೇಕು. ಕೊಂಕಣಿ ಇರುತ್ತೆ, ಈ ಕಡೆ ಕೂರ್ಗ್ ಕಡೆ ಅವ್ರದ್ದು ಬೇರೆ ಕೊಡವರ ಭಾಷೆ ಇದೆ, ತುಳು ಇದೆ, ಹಲವಾರು ಭಾಷೆಗಳಿದೆ Karnataka ದಲ್ಲಿ.
ತುಳು ಇದೆ, ಕೊಡವರ ಭಾಷೆ ಇದೆ, ಹೌದು.
ಆದರೂ ಅವರು ಕನ್ನಡ ಮಾತಾಡ್ತಾರೆ.
ಹ್ಞೂ
ದೀಪಿಕಾಗೆ ಅಷ್ಟಕ್ಕಷ್ಟು ಕನ್ನಡ ಬರ್ತಾಯಿತ್ತು, ಕಾನ್ವರ್ಸೇಷನ್ ಒಂದು ಸಂಭಾಷಣೆ ಕನ್ನಡ ಬರ್ತಾಯಿತ್ತು.
ಹ್ಞೂ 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 ಹ್ಞೂ
ಬಟ್ ಕೊಂಕಣಿ ಜಾಸ್ತಿ ಮಾತಾಡೋರು ಮನೆಯಲ್ಲಿ.
ಹ್ಞೂ ಹ್ಞೂ
ಸೊ ಆ ರೀತಿಯಲ್ಲಿ ಅಫ್ಕೋರ್ಸ್ ಕನ್ನಡ ಕಲ್ತರು. ಕನ್ನಡ ಕಲ್ತ್ಬಿಟ್ಟು ಕನ್ನಡನಲ್ಲಿ ಅವರೇ ಡೈಲಾಗ್ಸ್ ಎಲ್ಲ ಮಾತಾಡಿದ್ರು.
ಹ್ಞೂ ಹ್ಞೂ
ಅದಾದ ನಂತರ ಡಬ್ಬಿಂಗ್ ಬೇರೆಯವ್ರ ಹತ್ರ ಮಾಡಿಸಿದ್ವಿ ಆವಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಯಾಕೆಂತಂದರೆ ಸ್ಪಷ್ಟವಾಗಿ ಕನ್ನಡ ಉಚ್ಚಾರಣೆ ಬ ಬರೋದಷ್ಟೇ ಅಲ್ಲ, ಎಮೋಷನ್ಸ್ ಬರಬೇಕು.
ಹೌದು.
ಆ ಎಮೋಷನ್ಸ್ ಕ್ಯಾಚ್ ಆಗಬೇಕು ಒಬ್ಬ ನಟಿಯಾಗಿ ಒಬ್ಬ ಒಂದು ಸಿನಿಮಾನಲ್ಲಿ.
ಹ್ಞೂ ಹ್ಞೂ
ಅದು
ನೀವು ನಾಯಕ ನಟರಲ್ಲಿ ಉಪೇಂದ್ರ ಅವರು, ದಿಗಂತ್ ಅವರು, ಧ್ಯಾನ್ ಅವರು, ಲವ್ you ಅಲಿಯಾದಲ್ಲಿ ರವಿಚಂದ್ರನ್ ಅವರು, ಹೀಗೆ ಚಾಲ್ತಿಯಲ್ಲಿರುವಂಥ ಎಲ್ಲ ನಾಯಕ ನಟರ ಜೊತೆಯಲ್ಲೂ ಕೆಲಸ ಮಾಡಿದ್ದೀರಿ. ನೀವು ಒಬ್ಬ ಹೊಸ ನಿರ್ದೇಶಕರಾಗಿ ಬಂದು ಇವ್ರ ಜೊತೆಯೆಲ್ಲ ಕೆಲಸ ಮಾಡುವಾಗ ಯಾವ ರೀತಿ ಅನುಭವಗಳಾಯಿತು ನಿಮಗೆ?
ಸರ್, ನಾನು ಮುಖ್ಯವಾಗಿ ಶುರು ಮಾಡಿದ್ದು ಸರ್ ನಾನು ಹೊಸಬರ ಜೊತೆ.
ಹ್ಞೂ
ಮೊದಲನೇ ಸಿನಿಮಾನಲ್ಲಿ ಅನಿರುದ್ಧ್ ಜೊತೆ, ಅನಿರುದ್ಧ್ ಹೊಸಬರು ಮತ್ತು ರೇಖಾ, ಛಾಯಾ ಸಿಂಗ್, ಈ ಥರ ಎಲ್ಲ ಹೊಸಬರು ಇದ್ದರು.
ಆರಂಭದಲ್ಲಿ. ಹ್ಞೂ ಹೌದು.
ಸುದೀಪ್ ಅಫ್ಕೋರ್ಸ್ ಒಂದು ಸಿನಿಮಾ ಮಾಡಿದರು, ಅದು ಹುಚ್ಚ ಸೂಪರ್ ಹಿಟ್ ಆಗಿತ್ತು.
ಹ್ಞೂ
ಸೊ ಈ ರೀತಿಯಲ್ಲಿ ತುಂಟಾಟನಲ್ಲಿ ಒಂದು ಹೊಸ ಹೊಸಬರ ತಂಡ, ನಾನು ಹೊಸಬಾನೆ.
ಹ್ಞೂ ಹ್ಞೂ
ಅದಾದ ನಂತರ ಮೋನಲಿಸಲ್ಲೂ ಅಷ್ಟೇ ಹೊಸಬ್ರೆ. ಧ್ಯಾನು ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದ್ರು ಅಷ್ಟೇ ನನ್ನ ಪ್ರೀತಿ ಹುಡುಗಿ. ಇದರಲ್ಲಿ ಮೋನಲಿಸಲ್ಲೇ ಫಸ್ಟ್ ಟೈಮ್ ಹೊಸ ಹುಡುಗ ಆ್ಯಸ್ ಎ ಹೀರೋ.
ಹ್ಞೂ ಹ್ಞೂ
ಸೊ ಸದಾನು ಅಷ್ಟೇ, ಜಯಮ್ ಅಲ್ಲಿ ತೆಲುಗುನಲ್ಲಿ ಹಿಟ್ಟಾಗಿ ಅದಾದ ನಂತರ ಹಲವಾರು ಸಿನಿಮಾ ಮಾಡಿ ಒಂದು ಸ್ವಲ್ಪ ಯಶಸ್ಸು ಕಂಡಿರಲಿಲ್ಲ ಅವಾಗ.
ಹ್ಞೂ
ಮತ್ತೆ ಮೊನೊಲಿಸಾ ಮಾಡಿ ದೊಡ್ಡ ಯಶಸ್ಸು, ಅನಿಯನ್ನೆಲ್ಲ ಶಂಕರ್ ಸಿನಿಮಾನಲ್ಲಿ ಮತ್ತೆ ಅವಕಾಶ ಸಿಕ್ತು, ದೊಡ್ಡ ಸಿನಿಮಾ ಮಾಡಿದ್ರು.
ಹೌದು. ಹ್ಞೂ ಹ್ಞೂ
ಸೊ ಈ ರೀತಿಯಲ್ಲಿ ಮುಖ್ಯವಾಗಿ ನಾನು ಹೊಸಬ್ರ ಜೊತೆನೇ ಜಾಸ್ತಿ ಮಾಡಿರೋದು. ಮೊನೊಲಿಸಲ್ಲಿ Darshan ಕೂಡ ಇದ್ದರು, Darshan ಇದ್ದರು, ಲಂಕೇಶ್ ಪತ್ರಿಕೆಯಲ್ಲಿ Darshan ಹೊಸಬ್ರು ಅವಾಗ.
ಹ್ಞೂ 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 ಹೌದು ಹೌದು.
ಸೊ ಈ ರೀತಿಯಲ್ಲಿ ಹೊಸಬ್ರ ಜೊತೆನೇ ನಾನು ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಹೊಸಬ್ರಿಗೆ ಅವಕಾಶನೂ ನೀಡೋದಕ್ಕೆ ಹಲವಾರು ಯುವಕರು, ಇನ್ಫ್ಯಾಕ್ಟ್ ಅವಾಗ ಹೇಳ್ತಾ ಇದ್ದೆ ನಿಮಗೆ, ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅಸಿಸ್ಟೆಂಟ್ಸ್ ನಮ್ಮ ನನ್ನಲ್ಲಿ ಡೈರೆಕ್ಟರ್ಸ್ ಆಗಿದ್ದಾರೆ ಇವತ್ತು ಎಲ್ಲರೂ.
ಹ್ಞೂ ಹ್ಞೂ ಹಾಂ
ನಾನು ನನ್ನ ಅಸಿಸ್ಟೆಂಟಾಗಿ ಅಸೋಸಿಯೇಟಾಗಿ ವರ್ಕ್ ಮಾಡಿದವರು ಹಲವಾರು ಜನ ಡೈರೆಕ್ಟರ್ಸ್, ಇಪ್ಪತ್ತೈದು ಮಿನಿಮಮ್ ಇಪ್ಪತ್ತೈದು ಜನ ಡೈರೆಕ್ಟರ್ಸ್ ಆಗಿದ್ದಾರೆ.
ಹ್ಞೂ ಆಗಿದ್ದಾರೆ.
ಆ ಡೈರೆಕ್ಟರ್ಸ್ ಎಲ್ಲ ಹಲವಾರು ಜನ ಅದರಲ್ಲಿ ಯಶಸ್ಸನ್ನು ಕಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ Yash ಸಿನಿಮಾ ಮೊದಲ ಸಲ ಮಾಡಿದ ಪುರುಷೋತ್ತಮ್ ನನ್ನ ಫಸ್ಟ್ ತುಂಟಾಟನಲ್ಲಿ he was an assistant director.
ಹಾಂ ಹ್ಞೂ ಹ್ಞೂ ಹ್ಞೂ
M R Ramesh ನನ್ನ ಮೋನಾಲಿಸನ ಅಸಿಸ್ಟೆಂಟ್ ಡೈರೆಕ್ಟ್ರು, ಸೈನೈಡ್ ಮಾಡಿದ್ರು.
ಹ್ಞೂ
ಹಲವಾರು ಜನ ಆ ಥರ ನಾನು ಹೇಳ್ ಹೇಳ್ತಾ ಹೋಗ್ಬೋದು. ಇನ್ಫ್ಯಾಕ್ಟ್ ಮೋಹನ್ ಅಂತ ಮೊನ್ನೆ ಬಾಂಬೆ ಮಿಠಾಯಿ ಅಂತ ಒಂದು ಸಿನಿಮಾ ಮಾಡಿದ್ರು, ಮತ್ತು ಇವಾಗ ಒಂದು ಸಿನಿಮಾ ಮಾಡ್ತಾರೆ ಮೂರು ಹೀರೋನ ಹಾಕ್ಕೊಂಡು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸಿನಿಮಾ ಮಾಡಿದ್ರು, ದೊಡ್ಡ ಹಿಟ್ ಆಯ್ತದು.
ಹ್ಞೂ
ಸೊ ಅವರು ನನ್ನ ಅಸೋಸಿಯೇಟ್ ಡೈರೆಕ್ಟ್ರು. ಸೊ ಈ ಥರ ಹಲವಾರು ಜನ ಇನ್ಫ್ಯಾಕ್ಟ್ ಹೇಳ್ತಾ ಹೋದರೆ ನನಗೆ ಇವಾಗ ಹೆಸರುಗಳು ನೆನಪು ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಅಸೋಸಿಯೇಟ್ ಆಗಿ ಯುವಕರು ಬಂದು, ಮತ್ತು ಆ್ಯಕ್ಟರ್ಸ್ ಅಷ್ಟೇ ಅಲ್ಲ, ಟೆಕ್ನಿಷಿಯನ್ಸ್ ಕೂಡ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಆಗಿದ್ದಾರೆ, ಆ್ಯಕ್ಟರ್ಸ್ ಆಗಿದ್ದಾರೆ, ಹೀರೋಗಳಾಗಿದ್ದಾರೆ. ಆದರೆ ಅದು ಕಾಕತಾಳಿ. ಅದಾದ ನಂತರ ಉಪೇಂದ್ರ ಅವರು ದೊಡ್ಡ ಸ್ಟಾರು, ರವಿಚಂದ್ರನ್ ಅವರು ದೊಡ್ಡ ಸ್ಟಾರು, ಮತ್ತು Darshan ಸ್ಟಾರ್ ಆದರು, ಸುದೀಪ್ ಅವರು ದೊಡ್ಡ ಸ್ಟಾರ್ ಆದರು, ದೀಪಿಕಾ ಅವರು ಸೂಪರ್ ಸ್ಟಾರ್ ಆದರು.
ಹ್ಞೂ ಹ್ಞೂ ದೀಪಿಕಾ ಅವರು ಬೆಳೆದರು,
<laughs> ಸೊ ಈ ರೀತಿಯಲ್ಲಿ ಹಲವಾರು ಜನ ಸ್ಟಾರ್ಸ್ ಆಗಿದ್ರು. ಇನ್ಫ್ಯಾಕ್ಟ್ ಛಾಯಾ ಸಿಂಗ್ ನನ್ನ ಸಿನಿಮಾ ಆದಮೇಲೆ ತಿರುಡ ತಿರುಡಿ ಮಾಡಿದ್ರು, ಅದು ದೊಡ್ಡ ಹಿಟ್ಟಾಯಿತು ಧನುಷ್ ಜೊತೆ.
ಹ್ಞೂ
ಮತ್ತು ಸದಾ ಅವರು ನನ್ನ ಸಿನಿಮಾ ಆದ ನಂತರ ಅನಿಯನ್ ಅಂತ ಶಂಕರ್ ಸಿನಿಮಾ ಮಾಡಿದ್ರು, ಅದು one of the biggest cinema ಅವಾಗ ಆ ಟೈಮಲ್ಲಿ.
ಹೌದು ಹೌದು ಹೌದು.
ಸೊ ಈ ರೀತಿಯಲ್ಲಿ ವಸುಂಧರ ವಸುಂಧರ ದಾಸು ಅಷ್ಟೇ ಸಿಂಗರ್ ಆಗಿ ಹೆಸರು ಮಾಡಿದ್ದಾರೆ.
ವಸುಂಧರಾ ದಾಸ್. ಹೌದು.
ಸೊ ಈ ರೀತಿಯಲ್ಲಿ ಹಲವಾರು ಜನ ಇವತ್ತು ಒಂದು ಯಶಸ್ಸನ್ನು ಕಂಡು ಅವರವರ ಒಂದು ಸ್ಥಾನವನ್ನು ಪಡೆದಿದ್ದಾರೆ ಇವತ್ತು.
ಆರಂಭದಲ್ಲಿ ನೀವು ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾಯಿದ್ರಿ, ಮೊದಲಿನ ನಾಲ್ಕು ಸಿನಿಮಾಗಳು. ಆಮೇಲೆ ಸ್ವಲ್ಪ ನಿಧಾನ ಆಯಿತು.
ಇಲ್ಲ, ನಾನು ಎರಡು ಸಾವಿರದ ಎರಡರಲ್ಲಿ ತುಂಟಾಟ ಮಾಡಿದೆ ಮತ್ತು ಎರಡು ಸಾವಿರದ ನಾಲ್ಕಲ್ಲಿ ಮೊನಾಲಿಸಾ ಮಾಡಿದೆ, ಮಧ್ಯ ಲಂಕೇಶ್ ಪತ್ರಿಕೆ ಮಾಡಿದೆ, ಆಮೇಲೆ ಐಶ್ವರ್ಯ ಮಾಡಿದ ನಂತರ ಹುಡುಗ ಹುಡುಗಿ ಮೂರು ವರ್ಷ ಆಯಿತು.
ಹೌದು. ಹಾಂ, ಲಂಕೇಶ್ ಪತ್ರಿಕೆ ಎರಡು ಸಾವಿರದ ಮೂರರಲ್ಲಿ ಮೂರು ವರ್ಷ ಆಯಿತು.
ಸೊ ಈ ರೀತಿಯಲ್ಲಿ ಸಿ ಏನಾಗುತ್ತೆ ಅಂದರೆ ಒಬ್ಬ ನಿರ್ದೇಶಕನಿಗೆ ಆ ಕಥೆ ಅವ್ರಿಗೆ ಇಷ್ಟ ಆಗಬೇಕು, ಆ ಕಥೆಯಲ್ಲಿ ಅವ್ರ ನಂಬಿಕೆ ಇರಬೇಕು, ಈ ಕಥೆ ನಾನು ಮಾಡಲೇಬೇಕು ಅನಿಸ್ಬೇಕು, ಈ ಕಥೆಯನ್ನು ನನ್ನ ಜನರಿಗೆ ಹೇಳಲೇಬೇಕು ಅನಿಸ್ಬೇಕು.
ಹ್ಞೂ ಹ್ಞೂ
ಸೊ ಆವಾಗ ನೀವು ಸಿನಿಮಾ ಮಾಡೋಕ್ಕಾಗತ್ತೆ.
ಹೌದು.
ಇಲ್ಲ ಅಂದರೆ ಯಾವುದೋ ಒಂದು ಕತೆ ಸಿಕ್ತು ಮತ್ತು you cannot treat like a profession.
ಹ್ಞೂ
Cinema ಏನೋದು ಹೆಂಗೆ ಅಂದರೆ ಪ್ರೊಫೆಷನಲ್ ಆಗಿ ಟ್ರೀಟ್ ಮಾಡೋಕ್ಕೆ ಹೋದಾಗ ನೀವು ಪ್ರೊಫೆಷನಲ್ ಅಲ್ಲ, ಪ್ರೊಫೆಷನ್ ಆಗಿ ಒಂದು ವೃತ್ತಿಯಾಗಿ ನೀವು ಅದನ್ನು ಕೊಂಡ್ಕೊಳ್ಳೋವಾಗ ಯಾವುದೇ ಒಂದು ಇಂಜಿನಿಯರ್ ಇರ್ಬೋದು, ಡಾಕ್ಟ್ರ್ ಇರ್ಬೋದು, ಅವ್ರು ಆಪ್ರೇಷನ್ ಮಾಡಲೇಬೇಕು. ಆ ಆಪ್ರೇಷನ್ ಮಾಡಲಿಲ್ಲ ಅಂದರೆ ಜೀವ ಉಳಿಯಲ್ಲ.
ಹ್ಞೂ
ಆದರೆ ಸಿನಿಮಾ ಮಾಡಲಿಲ್ಲ ಅಂದರೆ ಯಾರೂ ಇಲ್ಲಿ ಸಾಯಲ್ಲ. ಆದರೆ ಕತೆ ಕಥೆ ಇಷ್ಟ ಆಗಬೇಕು, ನಂಬಿಕೆ ಇರಬೇಕು, ಆ ಕತೆ ನಾನು ಜನರಿಗೆ ಹೇಳಲೇಬೇಕು ಅನಿಸ್ಬೇಕು, ಅವಾಗ ಸಿನಿಮಾ ಮಾಡಬೇಕೆ ಹೊರತು.
ಮಾಡದೇ ಇದ್ದರೆ ಸಾಯಲ್ಲ, ಕೆಲವು ಸರಿ ಮಾಡಿದ ಮೇಲೆ ಹೋಗೋಂಥ ಪರಿಸ್ಥಿತಿ ಬಂದ್ಬಿಡುತ್ತೆ.
ಇಲ್ಲ, ಅದು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಏನಂದರೆ ಸಿನಿಮಾ ಮಾಡಬೇಕು ಅಂತ ಕತೆ ಹೇಳಬೇಕು ಅಂದಾಗ ಹೇಳಬೇಕೆ ಹೊರತು. ನೋಡಿ ಇವಾಗ ಸ್ಪೀಲ್ಬರ್ಗ್ ವಿಷಯ ತಗೊಳ್ಳಿ, ಅಥವಾ ಜೇಮ್ಸ್ ಕ್ಯಾಮ್ರೂನ್ ತಗೊಳ್ಳಿ, ಅವರೆಲ್ಲ ಹಿಂಗೆ ಅಂತಂದರೆ ಟೈಟಾನಿಕ್ ಮಾಡಿದ ನಂತರ ಸಿನಿಮಾ ಮಾಡಿದ ಜೇಮ್ಸ್ ಕ್ಯಾಮ್ರೂನು ಅವತಾರು ಹತ್ತು ವರ್ಷ ಸಿನಿಮಾ ಮಾಡಲಿಲ್ಲ.
ಹ್ಞೂ ಹಾಂ ಹ್ಞೂ
ಸೊ ಅದೇ ಸ್ಪೀಲ್ಬರ್ಗು ಅಷ್ಟೇ, ಆ ಥರದ್ದು ಡೈರೆಕ್ಟರ್ಸು ನೀವು ಕತೆ ಯಾವಾಗ ಹೇಳಬೇಕು ಅನ್ಸ್ದಾಗಲೇ ಮಾಡ್ತಾರೆ ಹೊರತು ನೀವು ಸಿನಿಮಾ ಮಾಡಲೇಬೇಕು ನಾನು ಪ್ರತಿ ವರ್ಷ ಅಂತ ಹೋದಾಗ ನಿಮಗೆ ಲಾಂಗಿವಿಟಿನೂ ಇರಲ್ಲ ಮತ್ತು ನಿಮ್ಗೆ ಆ ಸಕ್ಸಸ್ಸು ಇರಲ್ಲ. ಮತ್ತು ಈ ಸಿನಿಮಾನಲ್ಲಿ ಹೆಂಗೆ ಅಂದರೆ ಒಬ್ಬ ನಿರ್ದೇಶಕನಿಗೆ, ಒಬ್ಬ ನಟನಿಗೆ ಒಂದು ಸಿನಿಮಾ ಹಿಟ್ಟಾದಾಗ he can digest a couple of flops.
ಹ್ಞೂ
ಯಾಕೆಂದರೆ ಅಭಿಮಾನಿಗಳು ಉಟ್ಕೊಂಡಿರ್ತಾರೆ, ಅಭಿ ಫಾಲೋವರ್ಸ್ ಇರ್ತಾರೆ. ಒಂದು ಪೋಸ್ಟಲ್ಲಿ ಬರೋದೇ ಒಬ್ಬ ನಾಯಕ ನಟ, ಒಂದು ಸಿನಿಮಾನಲ್ಲಿ ನೋಡೋದೇ ನಾಯಕ ನಟ, ನಿರ್ದೇಶಕ ಪರದೆ ಹಿಂದೆ ಇರ್ತಾನೆ. ಆದರೆ ಸಿನಿಮಾ ಅಕಸ್ಮಾತ್ ಸೋತಾಗ ನಿರ್ದೇಶಕನಿಗೆ ಜಾಸ್ತಿ ಎಫೆಕ್ಟ್ ಆಗೋದು.
ಹೌದು.
You are always recognised with your last film.
ಹ್ಞೂ
ಹಿಂದಿನ ಸಿನಿಮಾ ಏನಾಯ್ತಪ್ಪ ನಿರ್ದೇಶಕಂದು ಅಂತ ಒಬ್ಬ ಕ್ರಿಕೆಟರ್ ಇದ್ದಂಗೆ ನೀವು ಎಷ್ಟೇ ಸೆಂಚುರಿ ಹೊಡೆದಿರ್ಬೋದು, ಹಿಂದಿನ ಸಿನಿಮಾನಲ್ಲಿ ಎಷ್ಟು, ಹಿಂದಿನ ಮ್ಯಾಚಲ್ಲಿ ಎಷ್ಟು ಹೊಡೆದ, ಸೊನ್ನೆ ಹೊಡೆದ, ಇವಾಗಲೂ ಹೊಡಿಬೋದು, ಉಂಡು ಡಕ್ ಹೊಡಿಬೋದು, ಹೇಳೋಕ್ಕಾಗಲ್ಲ, ಫಸ್ಟ್ ಬಾಲ್ ಔಟ್ ಆಗ್ಬೋದು ಅಂತಿರ್ತಾರೆ.
ಹ್ಞೂ ಹ್ಞೂ ಹಿಂದಿನ ಮ್ಯಾಚಲ್ಲಿ ಏನು ಮಾಡಿದ್ದಾನೆ? ಹ್ಞೂ
ಸೊ ಆ ಥರ ಒಬ್ಬ ನಿರ್ದೇಶಕನಿಗೆ ತುಂಬ ರಿಸ್ಕ್ ಇದೆ ಇವತ್ತು.
ನಿಮ್ಮ ಹಿಂದಿನ ಸಿನಿಮಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿದ್ದು shakeela, ಐದು ಭಾಷೆಗಳಲ್ಲಿ ಬಂತು.
ಹೌದು.
ಅದ್ರ ಬಗ್ಗೆ ಹೇಳಿ, ಅದು ಯಾಕೆ ನಿಮಗೆ ಆ ಸಿನಿಮಾ ಮಾಡಬೇಕು ಅಂತ ಹೇಗೆ ಅನ್ನಿಸ್ತು?
ಸಿ ಏನಾಯಿತು ಅಂದರೆ ನಾನು ಮೋನೋಲಿಸಾ ಮಾಡಬೇಕಾದ್ರೆ ಶಕೀಲಾನ್ ಭೇಟಿಯಾಗಿದ್ದು.
ಹ್ಞೂ ಹ್ಞೂ
Mona Lisa was two thousand three two thousand four.
ಹೌದು.
ಆವಾಗ ಶಕೀಲಾನ ಭೇಟಿಯಾದ, ಯಾವ ಥರ ಭೇಟಿಯಾದೆ ಅಂದರೆ, ಯಾವ ಪರಿಸ್ಥಿತಿಯಲ್ಲಿ ಭೇಟಿಯಾದೆ ಅಂದರೆ, ಚೆನ್ನೈಗೆ ಹೋದೆ ಅವ್ರನ್ನ ಸೈನ್ ಮಾಡೋದಕ್ಕೆ, ಒಂದು ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ.
ಹ್ಞೂ
ಯಾರೋ ಹೇಳಿದ್ರು, ಇಲ್ಲ ಸರ್ ಈ ಕಾಮಿಡಿಗೆ ಇವ್ರು ಸೂಟ್ ಆಗ್ತಾರೆ, ಅವ್ರು ಇವಾಗ ನಟಿನ ಕಾಮಿಡಿ ಆ್ಯಕ್ಟ್ರೆಸ್ ಆಗಿ ಮಾಡ್ತಾ ಇದ್ದಾರೆ ಬೇರೆ ತೆಲುಗುನಲ್ಲಿ, ನೀವು ಇದಕ್ಕೆ ಹಾಕ್ಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಸಿಸ್ಟೆಂಟ್ಸು ಅಸೋಸಿಯೇಟ್ಸ್ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಿರ್ಮಾಪಕನೂ ಹೇಳಿದ್ರು, ಆಯಿತು ನೋಡೋಣ, ಭೇಟಿಯಾಗೋಣ, ಭೇಟಿಯಾಗಿ ನೋಡೋಣ, ಈ ಕಾಮಿಡಿಗೆ ಟೀಚರ್ ರೋಲಿಗೆ ಸೆಟ್ ಸೆಟ್ ಆಗ್ಬೋದು ಅಂತ ಹೋದೆ ಚೆನ್ನೈಗೆ.
ಹ್ಞೂ
ಚೆನ್ನೈಗೆ ಹೋದಾಗ ಆ ಪರಿಸ್ಥಿತಿ ನೋಡಿದಾಗ ನನಗೇನೆ ಶಾಕ್ ಆಯಿತು.
ಹ್ಞೂ ಹ್ಞೂ
ಇನ್ನೂರೈವತ್ತು ಮಾಡಿರೋಂಥ ಒಬ್ಬ ನಟಿ ಒಂದು ಸಣ್ಣ ಕೋಣೆ, ಇದರಲ್ಲಿ ಒಂದು ಕಾಲು ಭಾಗ ಇದೆ ಕೋಣೆ, ಆ ಕೋಣೆಯಲ್ಲಿ ಒಂದು ಬಾತ್ರೂಮು ಒಂದು ಕಿಚನ್ನು ಇಲ್ಲ, ಆ ಥರ ಒಂದು ಸಣ್ಣ ಕೋಣೆಯಲ್ಲಿ ಜೀವನ ಮಾಡ್ತಾರೆ.
ಹ್ಞೂ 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 ಹ್ಞೂ
ಒಂದು ಇಡೀ ಮಲಯಾಳಂ ಇಂಡಸ್ಟ್ರಿನ ಶೇಕ್ ಮಾಡಿದವರು, ಒಂದು ದೊಡ್ಡ ಸೂಪರ್ ಸ್ಟಾರ್ ಆದವರು, ಇನ್ನೂರ ಐವತ್ತು ಸಿನಿಮಾ ಮಾಡಿದವರು.
ಹೌದು, ಹ್ಞೂ
ಅದು ಯಾವ ಸಿನಿಮಾ ಮಾಡಿದ್ರು ಅದ್ರ ಬಗ್ಗೆ ಅದು ಬೇರೆ ಚರ್ಚೆ.
ಹೌದು.
ಆದರೆ ಇನ್ನೂರೈವತ್ತು ಸಿನಿಮಾ ಮಾಡಿ ಒಬ್ಬ ಮಹಿಳೆ ಒಂದು ಆ ಥರ ಒಂದು ಕೊಠಡಿಯಲ್ಲಿದ್ದಾರೆ ಅಂದಾಗ ನನಗೆ ಶಾಕ್ ಆಯಿತು. ಇಮ ಇಮಿಡಿಯೇಟಾಗಿ ಅಡ್ವಾನ್ಸ್ ಕೊಟ್ಟೆ.
ಹ್ಞೂ
ಅವ್ರಿಗೇನೋ ಒಂದು ಸ್ವಲ್ಪ ತುಂಬ ಕಷ್ಟದಲ್ಲಿದ್ದರು, ಹ್ಯಾಂಡ್ ಟು ಮೌತ್ ಆಗೋದು ಕಷ್ಟ ಆಯಿತು.
ಹ್ಞೂ
ಸೊ ಆ ರೀತಿಯಲ್ಲಿ ಅವ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಒಳ್ಳೆ ರಿಮ್ಯುನರೇಷನ್ ಕೊಟ್ಟು ಮೋನಲಿಸಾ ಮಾಡಿಸಿದೆ. ಅದಾದ ನಂತರ ಹಲವಾರು ಸಿನಿಮಾ ಮಾಡ್ತಾ ಹೋದರು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಮೋನಲಿಸಾಲ್ಲಿ ಮೀಟ್ ಮಾಡಿದಾಗ ಅವ್ರು ಒಂದು ಇದೇ ಒಂದು ಸನ್ನಿವೇಶದಲ್ಲಿ ಶೂಟಿಂಗ್ ಸಂದರ್ಭದಲ್ಲಿ ಮಧ್ಯ ಗ್ಯಾಪ್ ಇತ್ತು, ಯಾಕೋ ಶೂಟಿಂಗ್ಗೆ ಪೋಸ್ಟ್ಪೋನ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರ ಕಥೆನ ಕೇಳಿದೆ, ಯಾಕೆ ಈ ಪರಿಸ್ಥಿತಿಲಿ ಇದ್ದೀರಾ ಅಂತ. ಅವ್ರು ಹೇಳ್ತಾ ಹೋದರು, ಯಾವ ಥರ ಲಾಸ್ ಮಾಡಿಕೊಂಡೆ ನಾನು, ಯಾವ ಥರ ಎಷ್ಟೊಂದು ಜನ ನಂಬಿದೆ, ಮತ್ತು ನನಗೆ ಸಂಬಂಧಿಕರು ನನಗೆ ತುಂಬ ಹತ್ತಿರ ಇರೋರು ನನಗೆ ಯಾವ ಥರ ಕೈ ಕೊಟ್ಟರು, ನನ್ನ ದುಡ್ಡು ಇಟ್ಕೊಂಡು ಓಡೋದ್ರು, ದುಡ್ಡು ಎತ್ಕೊಂಡು ಓಡೋದ್ರು, ನನ್ನ ಸಿನಿಮಾಗಳು ಮಾಡಿಸಿದ್ರು, ಲಾಸ್ ಆಯಿತು, ಮತ್ತು ಹಲವಾರು ಜನ ನನಗೆ ಮೋಸ ಮಾಡಿದ್ರು ಅಂತೆಲ್ಲ ಹೇಳ್ತಾ ಹೋದಾಗ ನನಗೆ ಎಲ್ಲ ಒಂದು ಕಡೆ ಕರಳು ಒಂದು ಸ್ವಲ್ಪ ಇದಾಯಿತು.
ಹ್ಞೂ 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 ಹ್ಞೂ
ಸೊ ಆ ರೀತಿಯಲ್ಲಿ ಅವಾಗ ಹೇಳಿದೆ, ಇಲ್ಲ ನಿಮ್ಮ ಕತೆ ಆಕರ್ಷಕವಾಗಿದೆ, ಅಂದರೆ ಇದು ತುಂಬ ಅದ್ಭುತವಾಗಿದೆ, ಇದನ್ನು ಕತೆ ಹೇಳಬೇಕು ನಾನು ಜನರಿಗೆ, ಯಾಕಂದರೆ ಬೇರೆಯವರು ಈ ಥರ ಅನುಭವಿಸ್ಬಾರ್ದು.
ಹ್ಞೂ
ಹೊಸಬ್ರು ನಟಿಯವರು ಬರ್ತಾರೆ ಸಿನಿಮಾ ಇಂಡಸ್ಟ್ರಿಗೆ, ಅವ್ರಿಗೇನು ಗೊತ್ತಿರಲ್ಲ, ಹಲವಾರು ಜನ ನಂಬ್ತಾರೆ ಮತ್ತು ಸಂಬಂಧಿಕರು ನಂಬ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಂಜುಳಾ ಕತೆ ಏನಾಯಿತು?
ಹ್ಞೂ ಹೌದು,
ಮಂಜುಳಾ ಕಥೆನೂ ಇದ್ದೇನೆ, ಸ್ವಂತ ಸಂಬಂಧಿಕರೇ ಅವ್ರಿಗೆ ನಂಬಿಕೆ ದ್ರೋಹ ಮಾಡಿದ್ರು, ಮತ್ತು ಹಲವಾರು ಜನ ನಂಬಿದ್ರು, ಮತ್ತು ಕೊನೆಯಲ್ಲಿ ಯಾವ ಪರಿಸ್ಥಿತಿ ಆಯಿತು ಮಂಜುಳಾಗೆ, ಕಲ್ಪನಾಗೆ, ಶಕೀಲಾಗೆ.
ದ್ರೋಹ ಮಾಡಿದ್ದು. ಹ್ಞೂ
ಸೊ ಈ ರೀತಿಯಲ್ಲಿ ಆ ಕಥೆಯನ್ನು ಜನರಿಗೆ ಹೇಳಬೇಕು, ಬೇರೆಯವ್ರಿಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ಇಷ್ಟು ಇದಕ್ಕೋಸ್ಕರ ನಾನು ಆ ಕಥೆನ ಹೇಳಿದೆ.
ಹ್ಞೂ ಒಪ್ಕೊಂಡ್ರ ಅವರು?
ಮತ್ತು ಆ ಕಥೆ ಹೇಳಿದಾಗಲೂ ಅಷ್ಟೇ, ಆ ಸಿನಿಮಾನಲ್ಲಿ ಯಾವುದೋ ಜನರು ಬಂದಾಗ shakeela ಅಂದಾಗೆಲ್ಲೋ ಒಂದು ಕಡೆ ಸೆಕ್ಸ್ ಸೀನ್ ಇರುತ್ತೆ, ಅಲ್ಲೇನೋ ಪೋರ್ನೋಗ್ರಫಿ ಇರುತ್ತೆ ಅಂತ ಬಂದಿದ್ದವ್ರಿಗೆ ಅದೆಲ್ಲ ಇರಲಿಲ್ಲ.
ಹ್ಞೂ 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 ಹಾಂ ಹ್ಞೂ
ಅದು ಒಂದು ಕಥೆ ಹೇಳಿದೆ, ಅವರ ಜೀವನ ಒಂದು ಚರಿತ್ರೆಯನ್ನು ಹೇಳಿದೆ ಹೊರತು ಅವ್ರು ಯಾವ ಥರ ಅನುಭವಿಸಿದ್ರು, ಯಾವ ಥರ ಸಿನಿಮಾಗಳು ಮಾಡಿದ್ರು, ಯಾವ ಥರ ದುಡ್ಡು ಕಳ್ಕೊಂಡ್ರು, ಯಾವ ಥರ ಮೋಸ ಹೋದರು, ಕೊನೆಯಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರು, ಈ ಕಥೆನ ಹೇಳಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಇದು ಹಲವಾರು ಜನಕ್ಕೆ ಗೊತ್ತಿಲ್ಲ. ಎರಡು ಸಾವಿರ ಥಿಯೇಟ್ರಲ್ಲಿ ರಿಲೀಸ್ ಆಯಿತು.
ಹೌದು.
ಯಾವುದೇ ಇವತ್ತು ಒಂದು ದೊಡ್ಡ ಹೀರೋ ಸಿನಿಮಾ Karnataka ದಲ್ಲಾಗಲಿ ಎಲ್ಲೇ ಆಗಲಿ ಎರಡು ಸಾವಿರ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗಿಲ್ಲ ಇವತ್ತು.
ಹ್ಞೂ ಹ್ಞೂ
ಆಮೇಲೆ ಹಲವಾರು ಜನ ಸಿನಿಮಾ ಮಾಡೋಕ್ಕೆ ಹೋದರು ಹಿಂದಿಗೆ, ಒಂದು ಒಂದು ದಡಗಳನ್ನು ದಾಟಿ.
ಹೌದು.
ಆದರೆ ಸಿನಿಮಾ ಮಾಡೋಕ್ಕೆ ಕಷ್ಟ ಇದೆ ಅಲ್ಲಿ.
ಹೌದು.
ಅಲ್ಲಿನ ಒಂದು ಪರಿಸ್ಥಿತಿ ಬೇರೆ ಇರುತ್ತೆ, ಅಲ್ಲಿನ ನಟರು, ಅಲ್ಲಿನ ನಿರ್ದೇಶಕರು ಬೇರೆ ಇರ್ತಾರೆ.
ಹ್ಞೂ
ಆ ಪರಿಸ್ಥಿತಿಯಲ್ಲಿ ನಾನು ಇವತ್ತು ಮೂರು ಹಿಂದಿ ಸಿನಿಮಾ ಮಾಡಿದ್ದೀನಿ ಮತ್ತು ಕನ್ನಡ ಸಿನಿಮಾ ಎಂಟು ಮಾಡಿದ್ದೀನಿ.
ಹ್ಞೂ ಹ್ಞೂ
ಮತ್ತು ನನ್ನ ಕನ್ನಡ ಸಿನಿಮಾಗಳು ತೆಲುಗುಗೆ, ತಮಿಳಿಗೆ, ಮಲಯಾಳಂಗೆ ಡಬ್ಬಾಗಿದೆ.
ಹ್ಞೂ
ಸೊ ಈ ರೀತಿಯಲ್ಲಿ ನೀವು ನಮ್ಮ ತಂದೆ ಹೇಳ್ದಂಗೆ ನಿಂತು ನೀರಾಗಬಾರ್ದು, ಎಲ್ಲ ನೀವು ಅಷ್ಟೇ ಕಲಿತಾ ಹೋಗಬೇಕು, ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗಬೇಕು, ಬೇರೆ ಒಂದು ಜಾನರಿನ ಸಿನಿಮಾಗಳು ನೋಡಬೇಕು, ಮಾಡಬೇಕು, ಮತ್ತು ಬೇರೆ ಒಂದು ವೃತ್ತಿಯನ್ನು, ಒಂದು ಪ್ರವೃತ್ತಿಯನ್ನು ಕಂಡ್ಕೊಳ್ಬೇಕು. ಆವಾಗಲೇ ನೀವು ಯುಲ್ ಫೈಂಡ್ your self. ಈ ರೀತಿಯಲ್ಲಿ ನಾನು ಹಲವಾರು ಎಕ್ಸ್ಪೆರಿಮೆಂಟ್ಸ್ಗಳು ಮಾಡಿದ್ದೀನಿ. ಹಿಂದಿ ಸಿನಿಮಾ ಮಾಡಿದ್ದೀನಿ, ಕನ್ನಡ ಸಿನಿಮಾ ಮಾಡಿದ್ದೀನಿ, ತೆಲುಗು ಸಿನಿಮಾ ಮಾಡಿದ್ದೀನಿ. ಸೊ ಈ ರೀತಿಯಲ್ಲಿ ಮಾಡ್ತಾ ಬಂದೆ, ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋದೆ ಮತ್ತು ನನಗೆ ಖುಷಿ ಕೊಟ್ಟಿದೆ. ಹಿಂತಿರುಗಿ ನೋಡಿದಾಗ ನನ್ನ ಅನುಭವಗಳು ನನಗೆ ಖುಷಿ ಕೊಟ್ಟಿದೆ.
ಹಿಂದಿನಲ್ಲಿ ಸಿನಿಮಾ ಮಾಡುವಾಗ ನಿಮಗೆ ಯಾವ ರೀತಿ ಅಲ್ಲಿ ಕೋಆಪರೇಷನ್ ಯಾವ ರೀತಿ ಇತ್ತು, ಅಥವಾ ನಿಮ್ಮ ಹೆಣಗಾಟಗಳು ಯಾವ ರೀತಿ ಇತ್ತು? ಯಾಕೆಂದರೆ ಕಾಶಿನಾಥ್ ಅವರು ಹಿಂದಿನಲ್ಲಿ ಒಂದು ಸಿನಿಮಾ ಮಾಡ್ಕೊಂಬಂದರು, ಅನುಭವ ಸಿನಿಮಾ ಮಾಡಿದ್ರು.
ಸಿ ಇಲ್ಲ
ಆದರೆ ಅಲ್ಲಿ ಸೌತ್ನವ್ರನ್ನ ಕಂಡ್ರೆ ಒಂದು ರೀತಿಯಾಗಿ ಒಂದು ನಿರಾಸಕ್ತಿ, ಅವ್ರನ್ನ ಒಂದು ರೀತಿ ಅಲಕ್ಷ್ಯ ಮಾಡೋದು, ಇಂಥದ್ದೆಲ್ಲ ಇದೆ ಅಂತ ನಾವು ಕಪ್ಪು ಬಿಳುಪು ಯುಗದಿಂದ ಕೇಳ್ಕೊಂಬಂದಿದ್ದೀವಿ. ನಿಮ್ಮ ಅನುಭವ ಯಾವ ರೀತಿ ಇತ್ತು ಬಾಲಿವುಡ್ನಲ್ಲಿ?
ಸಿ ನನಗೇನಂದರೆ ಆ ಥರ ಅನುಭವಗಳೇನಾಗಲಿಲ್ಲ.
ಹ್ಞೂ
ಏನಂತಾರೆ, ಭೇದ ಭಾವಗಳು ಅಥವಾ ವ್ಯತ್ಯಾಸಗಳು ಕಂಡುಬರಲಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ನಿಮಗೆ ನಿಮ್ಮ ವೃತ್ತಿಯ ಬಗ್ಗೆ ಗೊತ್ತಿರಬೇಕು, ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು.
ಹ್ಞೂ
ಸೊ ಆವಾಗ ಬೇರೆಯವ್ರು ಯಾರೂ ಅದನ್ನು ಹೇಳಬೇಕಾಗಿಲ್ಲ ಅಥವಾ ನಿಮ್ಮನ್ನು ನಿಮ್ಮನ್ನು ಮೂಲೆ ಗುಂಪು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ನಿಮಗೆ ಕೆಲಸ ಗೊತ್ತಿದ್ದು ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇದ್ದಾಗ, ನಿಮಗೆ ಅನುಭವ ಇದ್ದಾಗ ನೀವು ಅಲ್ಲಿ ಒಂದು ನಿಮ್ಮನ್ನು ನೀವೇ ಕಂಡುಕೊಳ್ತಾ ಹೋಗ್ಬೋದು. ಸೊ ಆ ರೀತಿಯಲ್ಲಿ ನನಗೆ ಹಿಂದಿನಲ್ಲಿ ಆ ಥರ ಏನು ಕೆಟ್ಟ ನೆನಪುಗಳಾಗಲಿ, ಕೆಟ್ಟ ಎಕ್ಸ್ಪೀರಿಯನ್ಸ್ಗಳ ಅನುಭವಗಳು ಆಗಲಿಲ್ಲ.
ಆಗಲಿಲ್ಲ.
ಅಲ್ಲಿ ಸಿನಿಮಾಗಳು ಆ್ಯಕ್ಟರ್ಸು ಬರ್ತಾರೆ, ಅಲ್ಲಿನ ಮ್ಯಾನೇಜರ್ಸ್ ಇರ್ತಾರೆ, ಅವ್ರ ಕತೆ ಆಯಾ ಒಪ್ಪಿಗೆ ಆದರೆ ಅವರೇನೋ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮುಳುಗ್ತಾರೆ, ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಪಂಕಜ್ ತ್ರಿಪಾಠಿ ಅಂತ ಆ್ಯಕ್ಟರ್ ತಗೊಳ್ಳಿ, ಒಂದು ಅದ್ಭುತವಾದ ನಟ.
ಹೌದು, ಹೌದು.
ಇಲ್ಲೇ ಬೆಂಗಳೂರಲ್ಲಿ ನಲವತ್ತು ದಿನ ಇದ್ದರು.
ಹ್ಞೂ
ನಲವತ್ತು ದಿನ ಒಬ್ಬ ಒಂದು ಅದ್ ಅಷ್ಟು ಅದ್ಭುತವಾದ ನಟ, is number one actor ಇವತ್ತು ಪಂಕಜ್ ತ್ರಿಪಾಠಿ ಇನ್ ಇಂಡಿಯಾ.
ಹೌದು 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 ಹೌದು.
ಅವರು ಇವತ್ತು ಬೆಂಗಳೂರಿಗೆ ನಾನು ಕರೆಸಿ ನಲವತ್ತು ದಿನ ಅವ್ರ ಜೊತೆ ಶೂಟಿಂಗ್ ಮಾಡಿದ್ದೀನಿ ಅಂದರೆ ಅದು ಒಂದು ಅಚೀವ್ಮೆಂಟು.
ಹ್ಞೂ ಅಚೀವ್ಮೆಂಟ್.
ಯಾಕಂದರೆ ಅವತ್ತು ಇವಾಗ ಇವಾಗ ಅವರು ಬಿ ಬಿ ಸಿ ಸಿನಿಮಾ ಮಾಡ್ತಾರೆ, ಇಂಗ್ಲೀಷ್ ಸಿನಿಮಾ ಮಾಡ್ತಾರೆ, Extraction Netflix film Chris Hemsworth ಜೊತೆ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ನನ್ನ ಜೊತೆ ಸಿನಿಮಾ ಮಾಡಿದ್ದಾರೆ ಅಂದರೆ ನನ್ನ ಒಂದು ಅದೃಷ್ಟ ಅದು.
ಅಂದರೆ ತುಂಬ ಪ್ರಥಮಗಳನ್ನು ಮಾಡಿದ್ದೀರಿ ಕನ್ನಡದಲ್ಲಿ. ಮಲ್ಟಿಪ್ಲೆಕ್ಸ್ನಲ್ಲಿ ಮೊದಲನೇ ಸಿನಿಮಾ ಪ್ರದರ್ಶನದಿಂದ ಹಿಡಿದು.
ಇಲ್ಲ, ಹಲವಾರು ಆ ಥರದ ಎಕ್ಸ್ಪೆರಿಮೆಂಟ್ಸ್ಗಳು ಮಾಡಿದ್ದೀನಿ.
ಹ್ಞೂ
ದೊಡ್ಡ ದೊಡ್ಡ ನಟರು ನಟಿಯರನ್ನ ಜೊತೆ ವರ್ಕ್ ಮಾಡಿದ್ದೀನಿ ಮತ್ತು ಪ್ರತಿಭಾವಂತರ ಜೊತೆ ಮಾಡಿದ್ದೀನಿ, ಹೊಸಬ್ರ ಜೊತೆ ಮಾಡಿದ್ದೀನಿ.
ಹ್ಞೂ ಹ್ಞೂ
So it's it's a good journey. In fact ಈ ಜರ್ನಿ ಇಲ್ಲೇ ನಿಂತಿಲ್ಲ, ಇನ್ನೂ ಕಂಟಿನ್ಯೂ ಆಗ್ತಾ ಇದೆ.
ಹಾಂ
ಇವಾಗ ನನ್ನ ಮಗನ ಸಿನಿಮಾ ಮಾಡ್ತಾಯಿದ್ದೀನಿ.
ಹಾಂ ಸಮರ್ಜಿತ್.
ಎಸ್, ಸಮರ್ಜಿತ್ತು ಸಿನಿಮಾ ಗೌರಿ ಅಂತ ಟೈಟ್ಲು, ಗೌರಿ ಸಿನಿಮಾ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಗೌರಿ ನಮ್ಮ ಅಕ್ಕನ ಹೆಸರು ಎಲ್ಲರಿಗೂ ಗೊತ್ತಿದೆ.
ಹ್ಞೂ
ಅವ್ರಿಗೆ ಅವರ ಒಂದು ಡೆಡಿಕೇಟ್ ಮಾಡಿ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ಶೂಟಿಂಗ್ ಆಗಿದೆ ಶೂಟಿಂಗ್ ಆಗಿದೆ ಈಗ.
ಹ್ಞೂ ಯಾವ ಹಂತದಲ್ಲಿದೆ? ಹ್ಞೂ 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 ಹ್ಞೂ
ಇನ್ನು ಶೂಟಿಂಗ್ ಆಗಿ ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಪೋಸ್ಟ್ ಪ್ರೊಡಕ್ಷನಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ನಡೀತಾ ಇದೆ ಈಗ.
ಹಾಂ
ಸೊ ತುಂಬ ಇನ್ಫ್ಯಾಕ್ಟ್ ಡೈರೆಕ್ಟರ್ಗೆ ತುಂಬ ಮುಖ್ಯವಾದದ್ದು post production. In fact shooting ಮುಗಿಸೋದು ತುಂಬ ಮುಖ್ಯ ಅಂತಾರೆ. ಶೂಟಿಂಗ್ ಆದ ನಂತರ ಇದೆಯಲ್ಲ, ಒಂದು ಹೊಸ ಸಿನಿಮಾನೇ ಕ್ರಿಯೇಟ್ ಮಾಡ್ಬೋದು ಸಂಕಲನದಲ್ಲಿ, ಹಿನ್ನೆಲೆ ಸಂಗೀತದಲ್ಲಿ ಮತ್ತು ಹಲವಾರು ರೀತಿಯಲ್ಲಿ ನೀವು ಒಂದು ಹೊಸ ಸಿನಿಮಾನೇ ಅದರಲ್ಲಿ ಕ್ರಿಯೇಟ್ ಮಾಡೋಕ್ಕೆ ನಿಮ್ಗೆ ಅವಕಾಶ ಇದೆ.
ಹಾಂ <laughs> ಮಾಡ್ಬೋದು.
ಸೊ ಆ ರೀತಿಯಲ್ಲಿ ಸಮರ್ಜಿತ್ತು ಒಂದು ತುಂಬ ಪ್ರತಿಭೆ ಇರೋಂಥವ್ನು. ನಾನೊಬ್ಬ ತಂದೆಯಾಗಿ ಮಾತಾಡೋದು ತಪ್ಪಾಗುತ್ತೆ, ಆದರೆ ತುಂಬ ಶ್ರಮಪಟ್ಟು ಬಂದಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಡಿಗ್ರಿ ಥಿಯೇಟರ್ ಸ್ಟಡೀಸಲ್ಲೇ ಮಾಡ್ದ, ಬಿ ಬಿ ಎನೇ ಥಿಯೇಟರ್ ಸ್ಟಡೀಸಲ್ಲಿ ಮಾಡ್ದ.
ಹಾಂ ಹಾಂ ಹಾಂ
ಸುಮ್ಮನೆ ಬಂದಿಲ್ಲ ಅವ್ನು. ನಾನು ನಾಯಕ ನಟ ಆಗಬೇಕು, ನಾನು ಆ್ಯಕ್ಟಿಂಗ್ ಮಾಡಬೇಕು, ಆ ಒಂದು ಹುಚ್ಚು, ಆ ಒಂದು ಏನೋ ಕನಸುಗಳಲ್ಲಿ ಬಂದಿಲ್ಲ ಅವನು.
ಹ್ಞೂ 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 ಹ್ಞೂ
ಆ ಕನಸುಗಳನ್ನ ನನಸು ಮಾಡೋದಕ್ಕೆ ಅವನು ಸಾಕಷ್ಟು ಶ್ರಮ ಪಟ್ಟಿದ್ದಾನೆ.
ಸಿದ್ಧತೆ ಮಾಡ್ಕೊಂಡು ಬಂದಿದ್ದಾರೆ.
ಎಸ್, ಸಿದ್ಧತೆ, ಶ್ರಮ ಪಟ್ಟಿದ್ದಾನೆ. ಮೂರು ವರ್ಷ ಡಿಗ್ರಿ ಪಡೆದಿದ್ದಾನೆ ನಾಟಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾಟಕಗಳು ಮಾಡ್ತಾ, ರಂಗಶಂಕರದಲ್ಲೆಲ್ಲ ಮಾಡ್ತಾ ನ್ಯೂಯಾರ್ಕ್ ಹೋಗ್ಬಿಟ್ಟು ಅಲ್ಲಿ ಆ್ಯಕ್ಟಿಂಗ್ ಸ್ಕೂಲಲ್ಲಿ, ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಯಲ್ಲಿ, ಅಲ್ಲಿ ರಣಬೀರ್ ಕಪೂರ್ ಓದಿದ್ದು ಅದೇ ಅಕಾಡೆಮಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಶ್ರೀದೇವಿಯವ್ರ ಮಗಳು, ಶಾರುಖ್ ಖಾನ್ ಮಗ ಮತ್ತು ಮಗಳು ಅಲ್ಲೇ ಓದಿದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿ ತರಬೇತಿ ಪಡೆದು ಅಲ್ಲೊಂದು ಸಿನಿಮಾ ಮಾಡಿ ಬಂದಿದ್ದಾನೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತು ಇಲ್ಲಿ ಬಂದಾದ ನಂತರ ಇಲ್ಲಿ ಕನ್ನಡದಲ್ಲಿ ನನಗೆ ಈ ಒಂದು ಕನ್ನಡದ ಒಂದು ಬ್ಯಾಕ್ಗ್ರೌಂಡ್ ಗೊತ್ತಾಗಬೇಕು, ಕನ್ನಡದ ಸಿನಿಮಾಗಳ ಬಗ್ಗೆ ಗೊತ್ತಾಗಬೇಕು, ಕನ್ನಡದ ನಟನೆಯ ಬಗ್ಗೆ ಒಂದು ಸ್ವಲ್ಪ ನಾನು ಪಕ್ವತೆಯನ್ನು ಪಡಿಬೇಕು ಅಂತ ಅಂತ ನೀನಾಸಮ್ ಅವರು ಅಲ್ಲಿ ಫ್ಯಾಕಲ್ಟಿ ಮೆಂಬರ್ಸು, ಅಲ್ಲಿನ ಫ್ಯಾಕಲ್ಟಿ ಮೆಂಬರ್ಸ್ ಬಂದು ಒಂದು ವರ್ಷ ಅವನು ಟ್ರೈನ್ ಮಾಡಿದ್ದಾರೆ.
ಹ್ಞೂ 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 ಪಡಿಬೇಕು. ಹಾಂ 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 ಹಾಂ
ಇಲ್ಲಿ ಡ್ಯಾನ್ಸ್ ಡೈರೆಕ್ಟರ್ ಮುರಳಿ ಅವನಿಗೆ ತರಬೇತಿಯನ್ನು ಕೊಟ್ಟಿದ್ದಾರೆ.
ಸರಿ ಸರಿ.
ಮತ್ತು ಚೇತನ್ ಡಿಸೋಜಾ ಅವ್ರ ಬ್ರದರ್ ಡೆನ್ಸನ್ ಡಿಸೋಜಾ ಅಂತ ಈ ಅಕಾಡೆಮಿ ಇದೆ ಅವ್ರದ್ದು ಎಚ್ ಎಸ್ ಆರ್ ಲೇಔಟಲ್ಲಿ, ಅಲ್ಲಿ ಅವನು ಒಂದು ವರ್ಷ ಆ್ಯಕ್ಷನ್ ಟ್ರೈನಿಂಗ್ ಕೊಟ್ಟಿದ್ದಾನೆ, ಮಾಡಿದ್ದಾನೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಒಂದು ಮತ್ತು ಅವನು ಚೈಲ್ಡ್ ಆರ್ಟಿಸ್ಟಾಗೂ ಹಲವಾರು ಸಿನಿಮಾಗಳು, ಅಡ್ವರ್ಟೈಸ್ಮೆಂಟ್ಸ್ಗಳು ಮಾಡ್ತಾನೆ ಬರ್ತಾ ಇದ್ದ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್, ಬಾಂಬೆ ಟೆಕ್ನಿಷಿಯನ್ಸು ಅವ್ರ ಜೊತೆ ಎಲ್ಲ ಅಡ್ವರ್ಟೈಸ್ಮೆಂಟ್ಸ್ ಮಾಡಿದ್ದಾನೆ.
ಹಾಂ ಹಾಂ
ಸೊ ಈ ರೀತಿಯಲ್ಲಿ ಈಸ್ ಒಂಥರ ಫುಲ್ ಪ್ರಿಪೇರ್ಡಾಗಿ ಬಂದಿದ್ದಾನೆ.
ಹ್ಞೂ
ನಾನು ಇಲ್ಲಿ ಏನೋ ಒಂದು ನಾನು ಮಾಡಬೇಕು ಸಾಧನೆ ಅಂತ ಬಂದಿದ್ದಾನೆ, ಅದು ಮಾಡ್ತಾನೆ ಅಂತ ಒಂದು ವಿಶ್ವಾಸ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಹೆಚ್ಚು ನಾನೊಬ್ಬ ತಂದೆಯಾಗಿ ಹೇಳಿದ್ರೆ ತಪ್ಪಾಗುತ್ತೆ, ಪ್ರೇಕ್ಷಕರು ಸಿನಿಮಾ ನೋಡಿ ಹೇಳಬೇಕು.
ಹ್ಞೂ.